ಇದು ನಾನು ಹೇಳಿದ್ದು ಇಷ್ಟೇ ಇವ್ರಿಗೆ. ಮಂಚದ ಮೇಲೆ ಇದೆ, ತಿಪ್ಕೊಂಡಳ್ಳಿ ಇದೆ, ಇನ್ನೊಂದು ಹೊಸ ಲೈನ್ ಹಾಕೊಂಡು ಹೋಗು, ನೀನೇ ಮಹಾರಾಜ, ನೀನೇ ಟ- ಉಪಮುಖ್ಯಮಂತ್ರಿ, ಅದೃಷ್ಟ ಇದ್ರೆ ಇನ್ನೊಂದು ಚೇರ್ ಹತ್ಕೊಳ್ಳಿ, ನಾವು ಬೇಡ ಅನ್ನೋದಿಲ್ಲ. ಒಂದು ನಿಮಿಷ ಅವ್ನ ಪಾದಕ್ಕೆ ನೂರು ಕೋಟಿ ನಮಸ್ಕಾರ ಮಾಡ್ತೀನಿ ನಾನು. ಶಿವಕುಮಾರ್ ಯಾಕೆ ಹಿಂಗಾದ್ರೋ ಗೊತ್ತಿಲ್ಲ. ನಾವೆಲ್ಲ ಮನೆ ಜನ, ಪಾಲಿಟಿಕ್ಸೇ ಬೇಡ, ವಿಶ್ವಾಸನೇ ಬೇಡ, ಆತ್ಮೀಯತೆ ಬೇಡ. ಯಾತಕ್ಕಿದ್ದಾರೆ ಅವನು ಗಂಟು ಬಿದ್ದುಬಿಟ್ಟಿದ್ದಾರೋ ಗೊತ್ತಿಲ್ಲ. ತುಮಕೂರು ಜನ ಮುಗ್ದ್ರಿ. ನಾನು ಯಾವುದೋ ಊರಿನಲ್ಲಿ ಬಂದು ಅಲ್ಲಿ ಓಟ್ ಹಾಕೋರು ನಿಮ್ಮ ಮನೆ ಕಾರಣ ನನಗೋಸ್ಕರ ಆದರೂ ಅದು ಇನ್ನೂ ಚೇಂಜ್ ಮಾಡ್ಕೊಳಪ್ಪ ನೀನು ಒಂದೇ. ಅದು ಬಿಟ್ಬಿಟ್ಟು ಯಾರೋ ಮಾಡಿ ಬಿಟ್ಟೋಗಿದ್ದ ಅವ್ರ ಹೆಸರಿದೆ ಅನ್ನೋ ದೃಷ್ಟಿಯಿಂದನೋ ಮತ್ತೊಂದಿಂದನೋ ಇದಾಗಬಾರ್ದು. ಇರೋದು ಸಾವಿರದ ಇನ್ನೂರು ಕ್ಯೂಸೆಕ್, ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಐದು ತಾಲೂಕು ಹಂಚ್ಬಿಟ್ಟವ್ರೆ ಅಂತ ನೀವು ಹೋಗಿ ತಿಪ್ಕೊಂಡಲ್ಲಿ ಮತ್ತು ಮನುಷ್ಯನ ಮೇಲೆ ದೊಡ್ಡ ದೊಡ್ಡ ಜಲಾಶಯ ರಾಮನಗರಕ್ಕೂ ಆಯ್ತದೆ, ಮಾಗಡಿಗೂ ಆಯ್ತದೆ, ಕನಕಪುರಕ್ಕೂ ಆಯ್ತದೆ. ಶಿವಕುಮಾರ್ ಅವ್ರು ಅಂತಂದರೆ ನಮ್ಮ ಹಳ್ಳಿಗೂ ಕೂಡ ಅವರೇ ಕೊಡ್ಬೋದು. ಅವ್ರ ಹೆಸರು ದೊಡ್ಡದಾಗಿ ಬೋರ್ಡ್ ಹಾಕ್ತೀನಿ. ಐದು ಜನ ಅಂತಂದ್ರೆ ಏನೇನು ಕೊಡೋಕೆ ಕೊಟ್ಬಿಟ್ಟವ್ರು ಇವ್ರು. ಅದ್ರೊಳಗೆ ಅವ್ರು ಹೆಂಗೋ ನೆಮ್ಮದಿಯಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅವ್ರ ಬದುಕಿನಲ್ಲಿ ಯಾಕೆ ನಾವು ಉಳಿ ಹಿಂಡಬೇಕು? ನಮ್ಮ ಜನಕ್ಕೆ ತೊಂದರೆ ಕೊಡಬೇಡ್ರಪ್ಪ. ಅವ್ರು ಏನೋ ಯಾರೋ ಪುಣ್ಯಾತ್ಮರು ಮಾಡೋಗವ್ರೆ, ನೀವು ಒಂದು ಮಾಡಿ ನಿಮ್ಮ ಹೆಸರು ತೊಗೊಳ್ಳಿ. ಮನುಷ್ಯನ ಬೆಲೆಗೆ ಬೇಕಾದ್ರೆ ತಗೊಂಡೋಗಿ, ಇನ್ನೊಂದು ಹೇಮಾವತಿ ಕ್ಯಾನಲ್ ಹಾಕ್ತಿರೋ, ಮತ್ತೊಂದು ಹಾಕ್ತಿರೋ, ಇಲ್ಲ ಕೃಷ್ಣದಿಂದ ತಗೋತಿರೋ, ಆಲ್ಮಟ್ಟಿಯಿಂದ ತಗೋತಿರೋ, ನೀವು ಬಿಟ್ಟಿದ್ದು. ಯಾರೋ ಮಾಡಿ ಕೊಟ್ಬಿಟ್ಟು ಅವ್ರಿಗೆ ಹಂಚ್ಬಿಟ್ಟವ್ರೆ, ಅವ್ರಿಗೆ ಸುಮಾರು ಮಕ್ಕಳಾಗ್ಬಿಟ್ಟವೆ ಇವಾಗ. ಆಮೇಲೆ ಎಲ್ಲಿ ಹೋಗ್ಬೇಕು ಅವರು? ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಅದು ಮಾಡಿ, ಏನೋ ಒಂಚೂರು ನೆಮ್ಮದಿಯಿಂದ ಬದುಕ್ತವ್ರೆ. ನಾವ್ಯಾರು? ಅಲ್ಲಿರೋದನ್ನ ನೀವು ಇಲ್ಲೆಲ್ಲೋ ಕೊಟ್ಬಿಡ್ತೀನಿ, ಅಲ್ಲೆಲ್ಲೋ ಕೊಟ್ಬಿಡ್ತೀನಿ, ಎಲ್ಲಿ ಕೊಟ್ಬಿಡ್ತೀರಿ? ಬರ್ತಾ ಇರೋ ನೀರೇನೆ ಸಾವಿರದ ಇನ್ನೂರು ಅದೆಷ್ಟೋ ಕ್ಯೂಸೆಕ್ಸು ಅದೇನೋ ಅಂತಾರೆ. ನಾವು ಅದನ್ನು ಅದು ಏನು ಮಾಡೋರೆ, ಎಲ್ಲ ಹಂಚ್ಬಿಟ್ಟು ಕುಣಿಗಲ್ಗೆ ಜಾಸ್ತಿ ಕೊಟ್ಟವ್ರೆ.